ದೊಡಮ್ಮ, ದೊಡಮ್ಮ, ದೊಡಮ್ಮ! ನವ್ಯ ಬವ್ವ, ಬಾ. ದೊಡಮ್ಮ, ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿದ್ದೀನಿ ಕಣವ. ಏನು ಯಾವತ್ತೂ ಮಾತಾಡ್ಸ್ರು ಮಾತಾಡ್ತಿದ್ದಿಲ್ಲ, ಇವತ್ತೇನವ? ಹ್ಞೂ, ಹೆಂಗೋ ಈಗಲಾರೇ ದೊಡಮ್ಮನ ಮಾತಾಡ್ಸ್ಬೇಕು ಅನಿಸ್ತಲ್ ಬಿಡು ನಿನಗೆ. ದೊಡಮ್ಮ, ತಪ್ಪು ತಿಳ್ಕೊಬೇಡಿ. ನಮ್ಮನೆ ಮಾತಾಡಕ್ಕೆ ಬಿಡ್ತಿದ್ದಿಲ್ಲ ಕಣಮ್ಮ. ಯಾರು ಕೊಟ್ಟು ಮಾತಾಡಬೇಡ ಅಂತ ಅಂತಿದ್ರು, ಅದಕ್ಕೆ ಮಾತಾಡ್ನಿಲ್ಲ. ಸರಿ, ಏನವ, ಏನು ಸಮಾಚಾರ? ಬಾ, ಊಟ ಮಾಡ್ಬಾ. ಸ್ಕೂಲ್ಗೆ ಹೋಗಿಲ್ವಾ? ಇವತ್ತು ಶನಿವಾರ ಅಲ್ವಾ, ಹಾಫ್ ಕ್ಲಾಸು ಬಂದೆ. ಎಲ್ಲ ಬ್ಯಾಗು ಅಲ್ಲಿ ಜಗ್ಲಿ ಮೇಲೆ ಮಡ್ಗೀನಿ. ಏನು ಸಮಾಚಾರ? ಬಾ, ಊಟ ಮಾಡು ಒಂಚೂರ. ಬೈ ಕೊಟ್ಟನ? ಬೇಡಮ್ಮ. ಅಮ್ಮ, ನಾನು ಮೀನಾಕ್ಷಿ ಅಮ್ಮಂತಕ್ಕೆ ಹೋಯ್ತೀನಿ. ಯಾಕವ, ಯಾಕೆ ಮೀನಾಕ್ಷಿ ಅಮ್ಮಂತಕ್ಕೆ? ಇಲ್ಲಿ ಇರಕ್ಕೆ ಇಷ್ಟ ಇಲ್ಲ, ನಮ್ಮ ಅಮ್ಮಂತಕ್ಕೆ ಹೋಯ್ತೀನಿ. ಕಣವ, ನಿಮ್ಮ ಮನೆಯವ್ರು ಸುಮ್ಕಾದಾರ ಹೋಯ್ತೀನಿ ಅಂದ್ರೆ? ಯಾರು ಏನಾರು ಅನ್ಕೊಳ್ಳಿ, ನಾನು ನಮ್ಮ ಅಮ್ಮಂತಕ್ಕೆ ಹೋಗ್ಬೇಕು. ಅಲ್ಲ ಕಣವ, ಹಾಗೆ ಚಿಕ್ಕದ್ರಲ್ಲಿದ್ದಾಗಲೇ ನೀವು ಬರೋಕೆ ನಾವು ನಮ್ಮ ಅಪ್ಪಂತ ಇರ್ತೀವಿ ಅಂದ್ಬಿಡ್ತಾನೆ. ಕೋರ್ಟಲ್ಲಿ ತೀರ್ಮಾನ ಆಗದೆ ಅದು ಎಲ್ಲಿಗೆ ಬೇಕಾ ನಾನೇ ಹೋಗಿ ನಮ್ಮ ಅಮ್ಮಂತ ಇರ್ತೀವಿ ಅಂತ ಅಂತೀವಿ. ಏನು ನಾನೇನೀಗ ಬಲವಂತದಿಂದ ಹೋಯ್ತಾ ಇದೀನಾ? ನಮ್ಮ ಇಷ್ಟಪಡ್ತಾನೆ ಹಂಗೆ, ಅದಕ್ಕೆಲ್ಲ ಅಡ್ಡಿ ಮಾಡಂಗೇ ಇಲ್ಲ. ನನಗೆ ನಮ್ಮ ಅಮ್ಮನ ಜೊತೆ ಇರಬೇಕು ಅನ್ನಿಸ್ತಾ ಇದೆ. ಮಗ, ನಾನೊಂದು ಮಾತು ಹೇಳೋಣ, ನೀನು ತಪ್ಪು ತಿಳ್ಕೊಂಡ್ರು ಸಿಕ್ಕಿಲ್ಲ, ಅಲ್ಲಿಗೆ ಮಾತ್ರ ಹೋಗ್ಬೇಡವ. ನೋಡು, ತುಂಬ ಸಂಸಾರದಲ್ಲಿ ಹೆಂಗೋ ನೆಮ್ಮದಿಯಾಗಿದೆಯೇ, ಅಚ್ಚುಕಟ್ಟಾಗಿ ಇರವ. ನಿಮ್ಮ ಅಪ್ಪ ಪಪ್ಪ ಕಷ್ಟಪಟ್ಟು ಓದಿಸ್ತದೆ, ಅಚ್ಚುಕಟ್ಟಾಗಿ ಓದು, ಒಳ್ಳೆ ಕೆಲಸ ತಕೋ, ಒಳ್ಳೆ ರೀತಿಲಿ ನೀನು ಅಚ್ಚುಕಟ್ಟಾಗಿ ಇರೋದು ಕಲಿ ನೀನು. ಅಲ್ಲಿಗೆಲ್ಲ ಬೇಡ, ನೀನು ಹೋಗೋದು ಬೇಡ, ಇಲ್ಲೇ ನೀನು ಇದ್ರು ಸರಿ, ಇಲ್ಲೇ ಇರು ನೀನು. ಪಾಪ ನಿಮ್ಮ ಅಪ್ಪ ನಿಮ್ಗೋಸ್ಕರ ಅಲ್ವಾ ಕಷ್ಟಪಡೋದು. ನೋಡು, ಅಲ್ಲಿಗೇನು ಹೋಗೋದು ಬೇಡ ನೀನು. ಈಗ ಹೆಂಗೆ ಇಷ್ಟು ದಿವಸ ಇದ್ರು ಹಂಗಿರು. ಯಾಕೆ ದೊಡಮ್ಮ, ಯಾಕೆ ನಮ್ಮ ಅಮ್ಮನ ಜೊತೆಗೆ ಇರೋದು ನಿಮ್ಗೆ ಇಷ್ಟ ಇಲ್ವಾ? ನೋಡ್ ಮಗ, ನೀನು ಅಲ್ಲಿರೋದ್ಕಿಂತ ಇಲ್ಲಿದ್ರೆ ನೀನು ಸುರಕ್ಷಿತ, ಸರಿಯಾ? ನನಗೇಕೋ ಅಲ್ಲಿ ನನ್ನ ತಂಗಿನೇ ಇರ್ಬೋದು, ನಮ್ಮ ಅವನೇ ಇರ್ಬೋದು, ಬೇಡ ಅಲ್ಲಿ. ಸುಮ್ಮನೆ ನೀನು ಹೆಂಗೋ ಇಲ್ಲಿ ಓದ್ತಾ ಇದೆಯಲ್ವಾ, ಅಚ್ಚುಕಟ್ಟಾಗಿ ಓದ್ಕೊಂಡು ಚೆನ್ನಾಗಿರೋದು ಕಲಿ ನೀನು, ಸರಿಯಾ? ಅಲ್ಲ ದೊಡಮ್ಮ, ಇದೇನು ದೊಡಮ್ಮ, ನಮ್ಮ ಅಮ್ಮನ ಕೊಟ್ಟು ಚೆನ್ನಾಗಿರ್ತೀನಿ ಅಂದ್ರೆ ನೀವು ಹಿಂಗೆ ಅಂತೀರಲ್ಲ. ಅಯ್ಯೋ ಮಗ, ಚಂದಕ್ಕಿಂತವ ಈಗ ನೀನು ಇಲ್ಲಿರೋ ಸರಿ ಕಣವ. ತುಂಬದ ಮನೆ ಒಳಗೆ ಲಕ್ಷಣವಾಗಿದೆಯೇ, ಅಲ್ಲಿಗೆ ಯಾಕೆ ಹೋದಿಯ ನೀನು? ಲೇ, ಇದಕ್ಕೆ ಇಲ್ಲಿ ಬಂದಿದಿ? ಅಯ್ಯೋ ಅಮ್ಮ, ನಿಂಗಮ್ಮ, ಅಯ್ಯೋ ದಾರಿಲಿ ಹೋಯ್ತಿದ್ಲಲ್ಲ ಬವ್ವ ಅಂದೆ, ಅದಕ್ಕೆ ಬಂದ್ಲು ಕಣಮ್ಮ. ಓಹೋ, ಪರವಾಗಿಲ್ವಲ್ಲ. ಏನು ಈಗ ನಡುಸ್ತನ ಬೆಳೆಸ್ತಾ ಇದ್ದಾಳ ಏನಜ್ಜಿ? ಯಾಕೆ ನಮ್ಮ ದೊಡ್ಡಮ್ಮನ ಮನೆಗೆ ಬರ್ಬೇಡ್ದ ನಾನು? ಬರ್ಬೇಕು ನೀನು, ಎಲ್ಲ ತಕುವೆ, ನಡ್ಲೆ ಮನೆಗೆ. ಓ, ಅಲ್ಲಿ ಇನ್ನೂ ಸ್ಕೂಲಿಂದ ಬರ್ಲಿವಲ್ಲಪ್ಪ ಅಂದ್ಬಿಟ್ಟು ನಾವು ಗಾಬರಿ ಕುಂತೀವಿ. ಹೆಂಗ್ ಹೆಂಗ್ ಬಂದವಳೆ ನೋಡಿಲಿ. ನಿಮ್ ದೊಡ್ಡಮ್ಮನ ಮಾತಾಡ್ಸ್ಬೇಡ ಅಂತ ನಾನು ಹೇಳಿಲ್ಲ ಕಣವ. ಹೇಳ್ಬಿಟ್ಟು ಬರ್ಬೇಕು ಆತರ ಹೋಗಾಗ ಹೇಳುವೆ, ಬರಾಗ ನಮ್ಮ ದೊಡ್ಡಮ್ಮನ ಮನೆಯಲ್ಲಿ ಮಾತಾಡ್ಸ್ಕೊ ಬರ್ತೀನಿ ಅಂತ. ಬೇಡ ಅಂದವ, ಇಷ್ಟೊತ್ತಾಗಲ್ಲ, ಇನ್ನೂ ಬರ್ಲಿಲ್ಲ ಅಂದ್ರೆ ಗಾಬರಿ ಹಾಕಿಲ್ವಾ? ನಡಿ ನಡಿ ಮನೆಗೆ. ಅಯ್ಯೋ, ಏನಿಲ್ಲಕ್ಕ, ಸುಮ್ಕಿರಮ್ಮ, ನಾನೇ ಕರ್ದಿದ್ದು ಕತೆ. ಹಂಗಲ್ಲ ಕಣವ, ಬೇಜಾರ್ ಮಾಡ್ಕೋಬೇಡ ನೀನು. ಇವ ಅಮ್ಮ ಏನು ಹಿಂಗಾಡಳು ಅಂತ ಬೇಜಾರ್ ಮಾಡ್ಕೋಬೇಡ. ಎದ್ರಕ್ಕೆ ನಮಗೆ ಹೋದ್ಲ ಏನೋ ಎಂತ ಅಂತ ಗಾಬರಿ ಆದಂಗೆ ಆಯ್ತು, ಇಷ್ಟೊತ್ತು ಯಾರು ಬರ್ನಿ ಮೇಲೆ ಅಂತ ಕಣವ. ಅದಕ್ಕೆ ಬಂದೆ. ಬೇಜಾರ್ ಮಾಡ್ಕೋಬೇಡ ಪಾಪ ನೀನು. ಅಯ್ಯೋ, ಇಲ್ಲ ಕದ್ ಬಾಮ್ಮ, ಬರೀ ಟೀನಾರು ಮಡಿ ಕೊಟ್ಟನ್ ಕುಡ್ದುಟ್ಟು ಹೋಗಿರ. ಯಾಕ ಸುಮ್ಕಿರವ, ವಾಲ್ ತಕೋಬೇಕು, ಬರ್ನಿವರ ಕರ್ಕೊಂಡು ಹೋಗೋದ ಅನ್ಕ ಬಂದೆ. ಸ್ಕೂಲ್ ತಕ ಹೋಗೋದಂತ ಹೋಯ್ತಾ ಇದೆ, ಬ್ಯಾಗು ಜಗ್ಲಿ ಮೇಲೆ ಇತ್ತಲ್ಲ, ಎಲ್ಲ ಇದ್ದಾಳೇನೋ ಅನ್ಕ ಬಂದೆ ಕಣವ. ಸರಿ ಕಣಮ್ಮ, ಆಯ್ತು. ಲೇ, ಬರ್ತೀನಿ ಬರ್ತೀನಿ ನಡಿ ನಿನ್ ಗುಟ್ಲೆ ಬಾ. ದೊಡಮ್ಮ, ಅಮ್ಮ ನಂಬರ್ ಕೊಡಿ. ಯಾಕವ? ಅಮ್ಮನ ಜೊತೆ ಮಾತಾಡ್ಬೇಕು, ಕೊಡಿ ದೊಡಮ್ಮ. ಹೇಳ್ತೀನಿ ಬರ್ಕವ. 0000040500809 0. ಹ್ಞೂ, ಸರಿ ದೊಡಮ್ಮ, ಆಯ್ತು. ಬಾ ಹೋಗುವಂತೆ. ಇಲ್ಲ, ಅಜ್ಜಿ ಬಂದವರೆಲ್ಲ, ಹೋಯ್ತೀನಿ. ಬಾ, ಊಟ ಮಾಡಿವಂತೆ. ಮಗ, ನಾನು ಹೇಳ್ತೀನಿ ಕೇಳು, ನೀನು ಇರೋದೇ ಸರಿ ಈಗ. ನೀವು ಹೋಗ್ಬೇಡಿ ಕಣವ ಅಲ್ಲಿ. ಅವನು ವಿಕ್ಕಿನೂ ಬಂದವನೆ. ಅದೇ ನಿಮ್ಮ ಅವ್ವ ಇನ್ನೊಬ್ಬ ಮದುವೆ ಆಗದಲ್ಲ, ಅವನು ಇಲ್ಲೇ ಅವನೇ. ಅಲ್ಲಿಗೆ ಏನು ಮಾಡಕ್ ಹೋದಿ ನೀನು? ಹೋಗ್ಬೇಡ ನೀನು. ಈಗ ಇರು ಸುಮ್ಮನೆ ಇಲ್ಲಿ. ಹಾಂ, ಸರಿ ಆಯ್ತು ದೊಡಮ್ಮ. ಮಾತು ಕೇಳು ನೀನು. ದೊಡಮ್ಮ, ಫೋನ್ ಇದ್ದದ? ಯಾಕವ?
ಚೂರು ಫೋನ್ ಕೊಡಿ ದೊಡಮ್ಮ. ಹ್ಞೂ ಸರಿ, ತತ್ತೀನಿ ತಾಡು. ಅಲೇ ದೊಡಮ್ಮ, ಊಟ ಮಾಡ್ತಾವಳೆ, ಕರ್ಕೊಬತ್ತೀನಿ ಆಮೇಲೆ ಇನ್ನು ದೊಡಮ್ಮ, ಪ್ಲೀಸ್. ನಿಂಗಮ್ಮ, ಊಟಕ್ಕೆ ಕೊಟ್ಟಿನಿ, ಊಟ ಮಾಡ್ತಾವಳೆ, ಆಮೇಲೆ ನಾನೇ ಕರ್ಕೊಬತ್ತೀನಿ ನಡೀರಿ. ಕರ್ಕಬವ ಆಯ್ತು, ಅದನ್ನ ಊಟ ಗೀಟ ಮಾಡಿದ್ಮೇಲೆ ಕರ್ಕಬ, ಒಬ್ಬಳನ್ನ ಕಳ್ಸ್ಬೇಡ. ಇಲ್ಲ ಕತ್ತು ಹೋಗಮ್ಮ, ಕರ್ಕೊಬತ್ತೀನಿ, ಬೇಜಾರು ಮಾಡ್ಕೋಬೇಡಿ. ಏನು ಮಾಡಿರಿ? ಬಂದದೆ ಒಂಚೂರು ಊಟ ಕೊಡ್ತೀನಿ. ಅಯ್ಯೋ, ಇಕ್ಬೇಡ ಮಾಡಬೇಡ ಮುಟ್ಬೇಡ ಅಂದಿದ್ದವ, ಈಗ ಕೊಡೋಕು. ಸರಿ ನಿಂಗಮ್ಮ, ಆಯ್ತು, ಕರ್ಕೊಬತ್ತೀನಿ ನಡೀರಿ ನೀವು. ಹ್ಞೂ ಸರಿ ಕಣ, ಕರ್ಕಬ ಬರೋಣ ಊಟವೇ. ದೊಡಮ್ಮ, ಏನು ಮಾಡಿದಿರಿ? ಉಪ್ಪು ಸಾಂಬಾರು ಕಣವೆ. ದೊಡಮ್ಮ, ನನಗೆ ಟಮಟೆ ಗೊಜ್ಜು ಮಾಡ್ಕೊಡಿ. ಹ್ಞೂ ಸರಿ ಆಯಿತು, ಫೋನ್ ಕೊಡಿ ದೊಡಮ್ಮ. ಯಾಕವ ಫೋನು? ನನ್ನ ಫ್ರೆಂಡ್ಗೊಂದು ಫೋನ್ ಮಾಡಬೇಕು, ಅವಳು ಹೊಸಿ ನೋಟ್ಸ ತಕಬ ಮನೆ ತಕೊಂಡ್ಬೇಕು ಅದಕ್ಕೆ. ಅಲ್ಲಿ ಟಿವಿ ಸ್ಟ್ಯಾಂಡ್ ಮೇಲೆ ತಗೊಂಡು ಮಾಡು, ನಾನು ಟಮಟೆ ಗೊಜ್ಜು ಮಾಡ್ಬಿಡ್ತೀನಿ ಬಿರ್ನೆ. ಏನಿಲ್ಲ, ತಲಾರ್ಕೆ ಮಾಡಿ ದೊಡಮ್ಮ. ಸರಿ ಕಣವ, ಆಯಿತು. ಹಲೋ.
ಹಲೋ.
ಸರತಿ, ಏನು ಮಾಡ್ತಾ ಇದೀಯಾ?
ಏನಿಲ್ಲ, ಮನೆ ತವಿವ್ನಿ.
ಹ್ಞೂ, ಅದಕ್ಕೆ ಸ್ಕೂಲ್ ಹತ್ರ ಎಲ್ಲೂ ಕಾಣಿವಲ್ಲ.
ನಾನೇ ಬರಕ್ಕೆ ಹೋಗ್ನಿಲ್ಲ, ಸುಮ್ಮನೆ ಅವ್ರಿವ್ರು ನೋಡ್ತಾರೆ ಅಂದ್ಬಿಟ್ಟು.
ಸರಿ ಕಣೋ, ನಿಜಕ್ಕೂ ನಿನ್ ಕೊಟ್ಟು ಮಾತಾಡ್ತಾನೆ, ಎಷ್ಟು ಬೇಜಾರಾಗಿತ್ತು ಗೊತ್ತಾ ನನಗೆ.
ಸರಿ, ಇದು ಯಾರು ಫೋನು? ಯಾರು ಫೋನ್ ಮಾಡಿದ್ದು? ಯಾರು ಇದು ಹೊಸ ನಂಬರು?
ನಮ್ಮ ದೊಡ್ಡಮ್ಮಂದು, ಅದೇ ನಮ್ಮ ಒಂದು ಊರಲ್ಲಿ ನಮ್ಮ ದೊಡ್ಡಮ್ಮ ಅವರೆಲ್ಲ.
ನಮಗೆ ಸಂಟಿ.
ಹ್ಞೂ, ಅಲ್ಲೇ ಇವನಿ.
ಬರೋಣ?
ಬೇಡ ಬೇಡ ಬೇಡ, ಬರ್ಬೇಡ, ನಮ್ಮ ದೊಡ್ಡಮ್ಮ ಬೈತದೆ. ನಾನು ಅವ್ರ ಫೋನಿಂದ ನನ್ನ ಫ್ರೆಂಡ್ ಮಾಡಬೇಕು ಅಂದ್ಬಿಟ್ಟು ಇಸ್ಕೊಂಡು ಮಾಡ್ತಾ ಇರೋದು.
ಓ ಸರಿ ಬಿಡು, ಆಯಿತು. ಊಟ ಮಾಡ್ತಾ?
ಹ್ಞೂ, ಸ್ಕೂಲಲ್ಲಿ ತಿನ್ನಕ್ಕೆ ಆಗಲಿಲ್ಲ ಕಣೋ ನನಗೆ.
ನಿಮ್ಮ ಮನೇಲಿ ಯಾರು ಏನೋ ಇದು ಮಾಡ್ತಿಲ್ಲ ತನಗೆ ಗಲಾಟೆ?
ಏನೂ ಇಲ್ಲ, ನಾನು ಯಾರು ಕೊಟ್ಲು ಮಾತಾಡ್ತಾ ಇಲ್ಲ. ಹೋದ ತಕ್ಷಣ ರೂಮ್ ಕದ ಹಾಕೊಂಡು ಒಳಗಿರ್ತೀನಿ, ಆ ಸುದ್ದಿಗೆ ಹೋಗಿಲ್ಲ, ಯಾರು ಕೊಟ್ಟು ಮಾತಾಡೋಕ್ಕೂ ಇಲ್ಲ ನಾನು.
ಟೈಮ್ ಟೈಮ್ ಊಟ ತಿನ್ಕೋ, ಆರಾಮಾಗಿರು, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ನಿಮ್ಮ ಅಮ್ಮನ ಮನೆಗೆ ಹೋಯ್ತೀಯಾ?
ಹ್ಞೂ, ಅದಕ್ಕೆ ನಮ್ಮ ದೊಡ್ಡಮ್ಮನ ತಾವು ನಂಬರ್ ಇಸ್ಕೊಂಡಿದ್ದೀನಿ ನಮ್ಮ ಅಮ್ಮಂದ.
ಸರಿ ಸರಿ, ಫೋನ್ ಮಾಡು, ಮಾಡಿಬಿಟ್ಟು ಸುಮ್ಮನೆ ಹೋಗೋದು ಕಲಿ. ಇಲ್ಲಿ ಯಾಕಿದೆಯೇ? ನಿಮ್ಮ ಅಮ್ಮ ಕೆಲ ಒಪ್ಕೋತದೆ ಅಲ್ವಾ?
ಹ್ಞೂ, ನಮ್ಮಮ್ಮ ಏನಿಲ್ಲ, ಒಪ್ಕೋಬೋದು.
ಸರಿ ಸರಿ ಆಯಿತು. ನಾನು ಫೋನ ಸಂಜೆ ಮೇಲೆ ಇವತ್ತು ನಮ್ಮ ಅಮ್ಮನಿಗೆ ಹೇಳಿನಿ, ಫೀಸ್ ಕಟ್ಬೇಕು ಯಾವುದು ಅಂದ್ಬಿಟ್ಟು 10,000 ರೂಪಾಯಿ ದುಡ್ಡು ಕೊಡ್ತಾರೆ. ಫೋನ್ ತೆಗ್ದು ಪಿಂಕಿ ಕೈಲಿ ಕೊಟ್ಟು ಕಳಿಸ್ತೀನಿ.
ಏ, ಹುಡುಗಿ ಎಲ್ಲರ ಮುಂದ್ಗಡೆ ಕೊಟ್ಬಿಟ್ಟದ.
ಇಲ್ಲ ಇಲ್ಲ, ಊಸಿ ಕಳಿಸ್ತೀನಿ ಕತೆ, ಅವಳಿಗೂ ಚಾಕಿ ಪ್ಲೇಟ್ ತಗೊಟ್ಬಿಟ್ಟು ಕಳಿಸ್ತೀನಿ ನಾನು. ನೀನೇನು ತಲೆ ಕೆಡ್ಸ್ಕೊಬೇಡ, ಸುಮ್ಕಿರು.
ಸರಿ ಆಯಿತು ಕಣೋ, ನೀನು ಊಟ ಮಾಡ್ದ?
ಹ್ಞೂ ಮಾಡಿದೆ. ಹ್ಞೂ, ನನಗೆ ನೀನು ನೋಡ್ದೆ ಇರಕ್ಕೆ ಆಯ್ತಿಲ್ಲ ಕಣೆ, ತಲೆ ಕೆಟ್ಟೋದಂಗಾಗದೆ, ಏನು ಮಾಡೋದು?
ಅಯ್ಯೋ ಸುಮ್ಕಿರು, ಇವಾಗ ನಮ್ಮ ಚಿಕ್ಕಪ್ಪರೆಲ್ಲ ಕೋಪ ಹತ್ಕೊಬಿಟ್ಟಾರೆ, ನಮ್ಮ ಕುಟ ಯಾರು ಮಾತಾಡ್ತಾ ಇಲ್ಲ, ಜನ ಯಾರು ಮಾತಾಡ್ತಾ ಇಲ್ಲ ಕಣೋ.
ನಿಮ್ಮ ಅಪ್ಪ ಏನು ಕೇಳಿರ್ತಾನೆ?
ನಮ್ಮ ಅಪ್ಪಂಗೆ ಗೊತ್ತಾಗಿದ್ದದ ಕಣೋ, ಏನೋ ಗೊತ್ತಿಲ್ಲ ವಿಷಯ ಒಟ್ಟಿಗೆ. ನಮ್ಮ ಅಪ್ಪನೂ ಏನು ಮಾತಾಡಿಲ್ಲಪ್ಪ. ನಾನು ಅಷ್ಟೇ ಹೋದಕ್ಷಣ ಕದಾಕೊಂಡು ರೂಮಲ್ಲಿ ಸುಮ್ಮನೆ ಇರೋದೇ.
ಸರಿ ಆಯಿತು, ತಲೆ ಕೆಡ್ಸ್ಕೊಬೇಡ, ಚೆನ್ನಾಗಿ ಓದ್ಕೊ ನೀನು. ನೀನು ಟೆಸ್ಟಲ್ಲಿ ಒಳ್ಳೆ ನಂಬರ್ ತೆಗ್ದಿದ್ರೆ ಇವತ್ತು ನಾವು ಸಿಕ್ಕಾಕೊಳಂಗೆ ಇಲ್ಲ.
ಕಣೋ, ನನಗೂ ಅದೇ ಅನಿಸ್ತು. ಏನು ಮಾಡಿ?
ಸರಿ ಆಯಿತು.
ಸರಿ, ಅದಕ್ಕೆ ಬಂದು ನಮ್ಮ ದೊಡ್ಡಮ್ಮಂತವು ನಮ್ಮ ಅಮ್ಮನ ಫೋನ್ ಮಾಡ್ಸೋದ, ನಂಬರ್ ಇಸ್ಕೊಳ್ಳೋದು ಅನ್ಕೊಂಡು. ನಮ್ಮ ದೊಡ್ಡಮ್ಮ ನೋಡಿದ್ರೆ ಹೋಗ್ಬೇಡ, ಇರು ಇಲ್ಲೆಯಾ, ಅಚ್ಚುಕಟ್ಟಾಗಿ ಇರು, ಇಲ್ಲೇ ಇರು ಇರು ಅಂತ ಅಂತ ಕೂತದೆ. ಹೆಂಗೆ ಮಾಡೋದು ಅಂತ ಅದೇ ನಂಗೆ ತಲೆ ಹೊಡ್ತಾ ಇಲ್ಲ ಕಣೋ.
ಏ ಬೇಡ, ಇವ್ರು ನಮ್ಮ ಪ್ರೀತಿ ಬೆಲೆ ಕೊಡೋದ್ಮೇಲೆ ಅಲ್ಲೇ ಏನು ಮಾಡಕ್ಕಿದ್ದೀನಿ ನೀನು? ಸುಮ್ಮನೆ ಹೋಗು ನಿಮ್ಮ ಅಮ್ಮತಕ್ಕೆ.
ನೋಡ ತಾಡು, ಫೋನ್ ಮಾಡ್ತೀನಿ ಸಣ್ಣ ಅದೇ ನಾನು ನಿನ್ನ ಫೋನ್ ಕೊಡ್ಸಿದ ಮೇಲೆ ನಾನು ಮಾಡೋಕ್ಕಾಗೋದು ಫೋನ.
ಸಂಜೆ ಹೊತ್ತಿಗೆ ಪಿಂಕಿ ಕೈ ಕೊಟ್ಟು ಕಳಿಸ್ತೀನಿ ಬಿಡೆ ಫೋನ. ನೀನೇನು ಉರಿ ಮಾಡ್ಕೊಬೇಡ, ನಮ್ಮ ಅಮ್ಮಂಗೆ ಹೇಳಿನಿ ಫೀಸ್ಗೆ ದುಡ್ಡು ಬೇಕು ಅಂದ್ಬಿಟ್ಟು.
ಸರಿ ಕಣೋ, ಆಯಿತು, ಅಷ್ಟೇ ಮಾಡು.
ನೀನು ಯಾವ್ದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಸರಿಯಾ? ಕಡೆ ಉಣ್ಕೊ ತಿನ್ಕೊಂಡು ಆರಾಮಾಗಿರು.
ಅವೇ ಬಾ, ಆಯಿತು, ಟಮಟೆ ಗೊಜ್ಜು ಊಟ ಮಾಡುವೆ. ಸರಿ ಕಣೆ, ಆಯಿತು, ಮಾಡ್ತೀನಿ ಬಿಡು.
ಹಾಂ, ಬಂದ್ರೆ ನಿಮ್ಮ ದೊಡ್ಡಮ್ಮ?
ಹ್ಞೂ, ನೋಟ್ಸ್ ತಗೊಂಡು ನೋಟ್ಸ್ ನೋಟ್ಸ್ ಅದೇ ಮೇಲೆ ಕೊಟ್ಟು ಕಳಿಸ್ಬಿಡು, ಮಿಸ್ ಮಾಡಬೇಡ.
ಹಾಂ ಸರಿ ಆಯಿತು ಆಯಿತು, ಕೊಟ್ಟು ಕಳಿಸ್ತೀನಿ ಬಿಡು ಫೋನ.
ಸರಿ ಬಾಯ್, ಆಯಿತು.
ದೊಡಮ್ಮ, ಅಲ್ಲಿ ಟಿವಿ ಸ್ಟ್ಯಾಂಡ್ ಮೇಲೆ ಮಡಗಿನಿ ಫೋನ್. ಓ ಸರಿ ಬಿಡವ, ಬಾ ಕೈ ತೊಳ್ಕೊ ಊಟ ಮಾಡುವೆ. ಹ್ಞೂ ದೊಡಮ್ಮ, ಬ್ಯಾಡಿ ಬುಡಿ. ಏ ಎಲ್ಲ ಟಮಾಟೆ ಗೊಜ್ಜು ಮಾಡೋದು ದೊಡಮ್ಮ, ತಿಂತೀನಿ ಅಂದ್ಬಿಟ್ಟು ಇದಕ್ಕವ. ದೊಡಮ್ಮ ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ. ಸ್ಕೂಲಲ್ಲಿ ಕೊಟ್ರಲ್ಲ, ಹೊಟ್ಟೆ ತುಂಬ ತಿನ್ಬಿಟ್ಟಿದೆ. ಟಮಾಟೆ ಗೊಜ್ಜು ಬೇಕು ಅಂದಲ್ಲ, ಮತ್ತೆ ಅದಕ್ಕೆ ತಾನೇ ಮಾಡಿದ್ದು. ಬೇಜಾರು ಮಾಡ್ಕೋಬೇಡಿ ದೊಡಮ್ಮ, ಇನ್ನೊಂದ್ಸತಿ ಬಂದಾಗ ಖಂಡಿತವಾಗ್ಲೂ ಊಟ ಮಾಡ್ತೀನಿ. ಬೇಜಾರು ಮಾಡ್ಕೋಬೇಡಿ. ಹ್ಞೂ ಸರಿ ಬಿಡವ, ಆಯಿತು. ಅಲ್ಲ ಊಟ ಮಾಡ್ತೀನಿ ಅಂತ ಅಂದಿರ್ತಾನೆ ಮಾಡಿದ್ದು, ಈಗ ಬೇಡ ಅಂತೀಯಲ್ಲ. ಸರಿ ಆಯಿತು, ಇನ್ನೊಂದ್ಸತಿ ಯಾವಾಗಾರು ಊಟ ಮಾಡಬೇಕು. ಆಗಾಗ ಹಿಂಗೆ ಮಾತಾಡ್ಸ್ಕವ. ನಾನು ನೋಡಿದ್ರು ನೋಡ್ದಂಗೆ ಹೋಯ್ತಿದೆ. ಸಾರಿ ದೊಡಮ್ಮ, ನಿಜಕ್ಕೂ ನಿಮ್ಮ ಪ್ರೀತಿ ಏನು ಅಂತ ನಾನು ಅರ್ಥನೇ ಮಾಡ್ಕೊಳ್ಳಿಲ್ಲ. ನೀವು ಎಷ್ಟೊಂದು ಒಳ್ಳೆಯವರು. ಅಯ್ಯೋ ನಿಮ್ಮ ಮನೆ ಜನವ ನಮಗಿಂತ ಒಳ್ಳೆಯವರು. ನೀನು ಅಲ್ಲಿ ಹೋಯ್ತೀನಿ ಇಲ್ಲಿ ಹೋಯ್ತೀನಿ ಅಂದ್ಬಿಟ್ಟು ಇದು ಮಾಡ್ಕೋಬೇಡ. ಹೆಂಗೋ ನಿಮ್ಮ ಅಪ್ಪ ಅಚ್ಚುಕಟ್ಟಾಗಿ ಓದಿಸ್ತದೆ, ಓದು. ಒಳ್ಳೆ ಕಡೆಗೆ ಮದುವೆ ಮಾಡ್ತಾರೆ, ಲಕ್ಷಣವಾಗಿ ಮದುವೆ ಮಾಡ್ಕೊಂಡು ಚೆನ್ನಾಗಿ ಗಂಡನ ಮನೆ ಬಾಟ ಮಾಡ್ರವ. ಚೆನ್ನಾಗಿ ಓದಿ ಚೆಂದ ಕೆಲಸ ತಗೋಬೇಕು ನೀನು, ಸರಿಯಾ? ಅಮ್ಮನ್ ತಕೋಯ್ತೀನಿ ಅಲ್ಲಿ ಹೋಯ್ತೀನಿ ಇಲ್ಲಿ ಹೋಯ್ತೀನಿ ಅಂದ್ಬಿಟ್ಟು ಹೋಗ್ಬೇಡ ನೀನು ಅಲ್ಲಿಗೆ ಹೋಗ್ಬೇಡ ಕಣವ. ಅವಳೇ ಜೀವನ ಹಾಳು ಮಾಡ್ಕೊಂಡು ನಿಮ್ಮ ಜೀವನಗಳು ಉದ್ಧಾರ ಮಾಡಲ್ಲ ಅವಳು. ಯಾವುದೇ ಕಾರಣಕ್ಕೂ ಹೋಗ್ಬೇಡ ನೀನು ಅಲ್ಲಿಗೆ. ಸರಿ ದೊಡಮ್ಮ ಆಯಿತು, ಹೋಗಕ್ಕಿಲ್ಲ ಬಿಡಿ, ತಲೆಗೆಡ್ಸ್ಕೊಬೇಡ. ಎಲ್ಲ ಹೋಗೋದು ಬೇಡ, ಏನು ಬೇಡ. ಈಗ ಹೆಂಗಿದೀಯ ನೀನು ಹಂಗೆ ಓದ್ಕೊಂಡು ಅಚ್ಚುಕಟ್ಟಾಗಿ ಇರಬೇಕು ಚೆನ್ನಾಗಿ. ಆಗ್ಲಿಂದನೂ ಹೆಂಗೆ ಒಳ್ಳೆ ತೋನ್ಸ್ಕೊಂಡಿದ್ಯಾ ಮುಂದಕ್ಕೂ ಅಷ್ಟೇ. ಯಾರು ಸವಾಸಕ್ಕೆ ಹೋಗ್ಬಾರ್ದು, ಜಾಸ್ತಿ ಫ್ರೆಂಡ್ಸ್ಗಳ್ನು ಮಾಡ್ಕೋಬೇಡ ನೀನು. ಫ್ರೆಂಡ್ಸ್ಗಳು ಗಿನ್ಸ್ಗಳು ಅನ್ಕೊಂಡು ಯಾರನ್ನೂ ಮಾಡ್ಕೊಳಕ್ ಹೋಗ್ಬೇಡ, ಚೆನ್ನಾಗಿ ಇರಬೇಕು, ಸರಿಯವ? ಸರಿ ದೊಡಮ್ಮ ಆಯಿತು. ಒಂಚೂರು ಊಟ ಮಾಡು ಅಂದ್ರೂ ಮಾಡಕ್ಕಿಲ್ಲ ಅಂತೀಯಲ್ಲವ? ಅಯ್ಯೋ ಬೇಡ ದೊಡಮ್ಮ, ಸ್ಕೂಲಲ್ಲಿ ಬಿಸಿಬೇಳೆ ಬಾತ್ ಮಾಡಿದ್ರ ತಿನ್ಬಿಟ್ಟೆ. ಅದಕ್ಕೆ ಕಂಡು ದೊಡಮ್ಮ. ಎಷ್ಟನೇ ಕ್ಲಾಸಿಗೆ ನೀನು? SLC. ಓ ಆಲೆ SLC ಆಗೋದ್ಲ? ನೆನ್ನೆ ಮನೆ ಬಿಡ್ತಂಗದೆ ನೋಡು, ಆಲೆ SLC ಅಂತೀಯ. ನೀವು ಚೆನ್ನಾಗಿ ಓದ್ಕೊ. ಹಾಂ, ನಿನ್ಗೆ ಏನಾದ್ರು ಹೆಲ್ಪ್ ಬೇಕಾದ್ರೆ ಕೇಳು, ಸರಿಯಾ? ಸರಿ ದೊಡಮ್ಮ ಆಯಿತು. ಒಟ್ಟಿಗೆ ನೀನು ಇಲ್ಲೇ ಇರಬೇಕು, ನಿಮ್ಮ ಅಪ್ಪನ ಬಿಟ್ಟು ಹೋಗ್ಬೇಡ ಕಣವ. ತುಂಬದ ಮನೇಲಿ ಒಳ್ಳೆ ಜನ, ನಿಮ್ಮ ಮನೆ ಜನ ಅಚ್ಚುಕಟ್ಟಾಗಿ ಇರಬೇಕು. ಸರಿ ದೊಡಮ್ಮ ಆಯ್ತು ಕಣ್ ದೊಡಮ್ಮ. ಸರಿ ಸರಿ ಆಯಿತು, ಹೋಗು ಮತ್ತೆ. ನಡಿ ಬಿಟ್ಕೊಟ್ಟ ನಾನೇ. ಬುಡಿ ದೊಡಮ್ಮ, ನಾನೇ ಹೋಯ್ತೀನಂತೆ, ಏನು ದೂರನಾ, ನಾನೇ ಹೋಯ್ತೀನಿ ಬಿಡಿ. ಇಲ್ಲ ಕತ್ ನಡಿಯವ, ನಡಿ, ನಾನು ಬಿಟ್ಕೊಟ್ಟನು ನೋಡು. ನಿಂಗಜ್ಜಿ ಏನು ಅನ್ಕೊಳಕಿಲ್ಲ, ಬಿಟ್ಕೊಡ್ತೀನಿ ಅಂತ ಅಂದ್ಲು, ಒಬ್ಬಳನ್ನೇ ಕಳ್ಸೋಳನಕ್ಕಿಲ್ವಾ? ನಡಿ ನಡಿ ಬಿಟ್ಕೊಟ್ಟ ನಡಿ. ಸರಿ ದೊಡಮ್ಮ ಆಯ್ತು, ಬನ್ನಿ ಮತ್ತೆ. ಬನ್ನಿ ಬಿಟ್ಕೊಡಿ. ದೊಡಪ್ಪ ಎಲ್ಲಿ ಹೋಯ್ತು? ನಿಮ್ಮ ದೊಡ್ಡಪ್ಪ ಎಲ್ಲ ಹೊಲ್ತಕ್ ಹೋಗೋದೆ ಕಣವ. ಸರಿ ದೊಡಮ್ಮ ಬನ್ನಿ ಮತ್ತೆ ಬಿಟ್ಕೊಡಿ. ಇರವ ಇರು, ಬಿಸ್ಕೆಟ್ ತತ್ತೀನಿ ತಿನ್ನಿವಂತೆ. ಇಲ್ಲ ಬೇಡ, ನಾನು ಬಿಸ್ಕೆಟ್ ಅದು ಇದು ತಿನ್ನಕ್ಕಿಲ್ಲ ದೊಡಮ್ಮ. ಹ್ಞೂ ನಾನು ತಿನ್ನಕ್ಕಿಲ್ಲ ಕತ್, ಬನ್ನಿ ಬೇಡಕಂತೆ. ನೀನೇನೋ ಏನು ಉಣ್ಣಕ್ಕಿಲ್ಲ ಅಂತೀಯ, ಟಮಟೆ ಗೊಜ್ಜು ಮಾಡಿಸ್ತೆ, ಊಟನೂ ಮಾಡಕ್ಕಿಲ್ಲ, ಬಿಸ್ಕೆಟ್ ಕೊಟ್ಟಾರ ಅದನ್ನೂ ಬೇಡ ಅಂತೀಯೇ. ಇಲ್ಲ ಕತ್ ಬನ್ನಿ ದೊಡಮ್ಮ. ಸರಿ ಸರಿ ನಡಿ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.